ಸ್ಥಳೀಯ ಚಿದಾನಂದ್ ಬಸವಪ್ರಭು ಕೋರೆ ಬಹುತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ಸ್ಥಳೀಯ ವಿವಿಧ ಸಂಘ ಸಂಸ್ಥೆ ಹಾಗೂ ಸರಕಾರಿ ಇಲಾಖೆಗಳ ಆಶ್ರಯದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಜರುಗಿತು. ಇದರ ಉದ್ಘಾಟಕರಾಗಿ ಆಗಮಿಸಿದ ಗೌರವಾನ್ವಿತ ಪ್ರಧಾನ ಹಿರಿಯ ನ್ಯಾಯಾಧೀಶರಾದ ಶ್ರೀ ಹರೀಶ್ ರಂಗನಗೌಡ ಪಾಟೀಲ್ ರವರು ಮಾತನಾಡುತ್ತಾ, ಬಾಲಕಾರ್ಮಿಕ ಹೋಗಲಾಡಿಸಿದರೆ ಮಾತ್ರ ದೇಶ ಮುಂದುವರಿಯಲು ಸಾಧ್ಯ. ಇಂತಹ ಘಟನೆಗಳೇನಾದರೂ ತಮ್ಮ ಸುತ್ತಮುತ್ತಲು ನಡೆದಿದ್ದರೆ ಮೇಲಾಧಿಕಾರಿಗಳಿಗೆ ತಿಳಿಸಲು ಕರೆ ನೀಡಿದರು. ನ್ಯಾಯವಾದಿ ಸಂಘ ಅಧ್ಯಕ್ಷರಾದ ಶ್ರೀ ಕಲ್ಮೇಶ್ ಟಿ ಕ್ಯೂಡ ಸಭೆ ಉದ್ದೇಶಿಸಿ ಮಾತನಾಡುತ್ತಾ, ಬಾಲಕಾರ್ಮಿಕರ ಜೊತೆಗೆ ಇನ್ನು ಹಲವಾರು ಸಾಮಾಜಿಕ ಪಿಡುಗುಗಳು ಪ್ರಚಲಿತ ಇದ್ದು, ಇವುಗಳನ್ನು ಹೊಕಲಾಡಿಸಿ ಜಗತ್ತಿನಲ್ಲಿ ಅತಿ ಹೆಚ್ಚು ಯುವಕರಿಂದ ಕೂಡಿದ ನಮ್ಮ ದೇಶ ಮುಂದುವರಿಯಲು ಸಾಧ್ಯ ಎಂದು ಹೇಳಿದರು. ಅತಿಥಿಗಳಾಗಿ ಆಗಮಿಸಿದ ಕುಮಾರಿ ಜ್ಯೋತಿ ಕಾಂತಿ, ಯೋಜನಾ ನಿರ್ದೇಶಕರು ಮಾತನಾಡುತ್ತಾ, ಸರ್ಕಾರ ಜಾರಿಗೊಳಿಸಿದ ವಿವಿಧ ಯೋಜನೆಗಳನ್ನು ವಿವರಿಸುತ್ತಾ ಅವುಗಳ ಸದುಪಯೋಗವನ್ನು ಪಡೆದುಕೊಳ್ಳಲು ಕರೆ ನೀಡಿದರು. ಅಲ್ಲದೆ ಏನಾದರೂ ನ್ಯೂನತೆಗಳು ಕಂಡುಬಂದಲ್ಲಿ ಸಹಾಯವಾಣಿಗಳ ಮೂಲಕ ಮೇಲಾಧಿಕಾರಿಗಳಿಗೆ ತಿಳಿಸಲು ಹೇಳಿದರು. ಅಧ್ಯಕ್ಷರಾದ ಬಹುತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಪ್ರೊಫೆಸರ್ ದರ್ಶನ್ ಕುಮಾರ್ ಬೆಳ್ಳೂರ್ ರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಬಾಲಕಾರ್ಮಿಕರಾಗದೆ ಅಲ್ಪಾವಧಿ ವೃತ್ತಿಪರ ತರಬೇತಿ ಪಡೆದುಕೊಂಡು ಕೌಶಲ್ಯ ಅಭಿವೃದ್ಧಿಗೊಳಿಸಿ ಉದ್ಯಮಶೀಲತೆ ಹೊಂದಲು ಕರೆ ನೀಡಿದರು. ಉಪನ್ಯಾಸಕರಾದ ಎಂಬಿ ನಾವಿರವರು ಸ್ವಾಗತಿಸಿದರು ಹಾಗೂ ಸ್ವಾತಿ ಕಬ್ನೂರಿ ನಿರೂಪಿಸಿದರು. ಇದೇ ಸಂದರ್ಭದಲ್ಲಿ ಹರೀಶ್ ರಂಗನಗೌಡ ಪಾಟೀಲ್, ಗೌರವಾನ್ವಿತ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರು ಮತ್ತು ಅಧ್ಯಕ್ಷರು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಚಿಕ್ಕೋಡಿ, ದರ್ಶನ್ ಕುಮಾರ್ ಬೆಳ್ಳೂರ್, ಪ್ರಾಂಶುಪಾಲರು, ಶ್ರೀಮತಿ ತೃಪ್ತಿ ಧರಣಿ, ಗೌರವಾನ್ವಿತ ಒಂದನೇ ಹೆಚ್ಚುವರಿ ದಿವಾನಿ ನ್ಯಾಯಾಧೀಶರು ಹಾಗೂ ಪ್ರಥಮ ದರ್ಜೆ ದಂಡಾಧಿಕಾರಿಗಳು ಮತ್ತು ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವೆಗಳ ಸಮಿತಿ, ಕಲ್ಮೇಶ್ ಕಿವಡ, ಮಾನ್ಯ ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ, ಸುಭಾಷ್ ಯರ್ನಾಳೆ, ಉಪಾಧ್ಯಕ್ಷರು, ನ್ಯಾಯವಾದಿಗಳ ಸಂಘ, ಎಸ್ಆರ್ ವಾಲಿ, ಕಾರ್ಯದರ್ಶಿಗಳು, ನ್ಯಾಯವಾದಿಗಳ ಸಂಘ, ಸುಕುಮಾರ್ ಭಾಗಾಯಿ, ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಕುಮಾರಿ ಜ್ಯೋತಿ ಕಾಂತೆ, ಯೋಜನಾ ನಿರ್ದೇಶಕರು, ಜಿಲ್ಲಾ ಬಾಲಕಾರ್ಮಿಕರ ಯೋಜನೆ ಸೊಸೈಟಿ ಬೆಳಗಾವಿ, ಪ್ರತಾಪ್, ಕಾರ್ಮಿಕರ ನಿರ್ದೇಶಕರು ಚಿಕ್ಕೋಡಿ, ವೀಣಾ ಮನಗೂಳಿ, ಹಿಂದುಳಿದ ವರ್ಗದ ಕಲ್ಯಾಣ ಅಧಿಕಾರಿಗಳು, ನ್ಯಾಯವಾದಿಗಳಾದ ಶ್ರೀಮತಿ ಅನ್ನಪೂರ್ಣ ಚೌಗುಳ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ಅಥವಾ ಸಂಘ ಸಂಸ್ಥೆಗಳ ಜೊತೆಗೆ ಸೇರಿ ಪ್ರೋಗ್ರಾಮ್ಗಳನ್ನ ಹಮ್ಮಿಕೊಂಡು ಅವರಿಗೆ ಕಾನೂನು ಅರಿವನ್ನು ನಾವು ನೀಡ್ತಾ ಹೋಗ್ತೀವಿ. ನಮ್ಮಲ್ಲಿ ಒಂದು ವರ್ಷದ ಚಾರ್ಟು ಮೊದಲೇ ಪ್ರಿಪೇರ್ ಆಗಿ ಬಂದಿರ್ತದೆ. ಯಾವ್ಯಾವ ಸಬ್ಜೆಕ್ಟ್ ಮೇಲೆ ಯಾರ್ಯಾರಿಗೆ ನಾವು ಕಾನೂನು ಅರಿವು ನೀಡಬೇಕು ಅನ್ನೋದನ್ನ ನಮಗೆ ಮೇಲಿನವ್ರು ಕಳಿಸಿರ್ತಾರೆ. ಅದರ ಅನುಗುಣವಾಗಿ ನಾವು ಪ್ರೋಗ್ರಾಮ್ಗಳನ್ನ ಮಾಡ್ತಿರ್ತೀವಿ. ಇದು ಇವತ್ತು ನಡೀತಾ ಇರೋದು ಯಾವುದು ಅಂತಂದ್ರೆ, ಇದು ಪ್ಯಾನ್ ಇಂಡಿಯಾ ಕಾರ್ಯಕ್ರಮ. ನೀವೆಲ್ಲ ಏನೋ ತುಂಬಾ ಲಕ್ಕಿ ಅನ್ಬೋದು. ಪ್ಯಾನ್ ಇಂಡಿಯಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ತುಂಬಾ ಜನಕ್ಕೆ ಅವಕಾಶ ಸಿಗಲ್ಲ. ನಿಮಗೆ ಈ ಅವಕಾಶ ಸಿಕ್ಕಿದೆ, ನೀವು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಇದರಲ್ಲಿ ಆಯ್ಕೆ ಮಾಡಿದಂತ ಸಬ್ಜೆಕ್ಟ್, ಪ್ಯಾನ್ ಇಂಡಿಯಾ ಆಯ್ಕೆ ಮಾಡಿದಂತ ಸಬ್ಜೆಕ್ಟು ರಿಹ್ಯಾಬಿಲಿಟೇಷನ್ ಕ್ಯಾಂಪೇನ್ ಅಂಡ್ ಇದು protection and rehabilitation of child labour. ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗೆಲ್ಲ ನೀವು ಏನೋ ದ್ವಿತೀಯ PUC ಅಂದ್ರೆ ಪ್ರೀ ಯೂನಿವರ್ಸಿಟಿ ಕೋರ್ಸ್ಗಳನ್ನ ಮುಗಿಸ್ಕೊಂಡು ಕಾಲೇಜ್ ಹಂತಕ್ಕೆ ಅಂದ್ರೆ ಏನೋ ಡಿಗ್ರಿ ಕೋರ್ಸ್ಗಳನ್ನ ಮಾಡ್ಲಿಕ್ಕೆ ಬಂದಿರ್ತೀರಿ, ಹೌದಾ? ಈಗ ನೀವು ಇಷ್ಟೇ ಎಷ್ಟು ಜನ ಇದ್ದೀರಿ, ಇದ್ರದ್ದು ಮೂರು ಪಟ್ಟು ಮಕ್ಕಳು ಶಾಲೆ ಕಾಲೇಜ್ಗಳಿಂದ ಹೊರಗಡೆ ಉಳಿದಿದ್ದಾರೆ, ಹೌದಾ? ಅದು ಒಪ್ತೀರಾ? ನಿಮ್ ಜೊತೆ ಸ್ಕೂಲಲ್ಲಿ ಇರುವಂತ ಎಲ್ಲಾ ಸ್ನೇಹಿತರು ನಿಮ್ ಜೊತೆ ಕಾಲೇಜಿಗೆ ಬಂದಿದಾರಾ? ಸ್ಕೂಲಲ್ಲೇನೆ ಸ್ಕೂಲ್ನ ಡ್ರಾಪ್ ಮಾಡಿ ಕೆಲ್ಸಕ್ಕೆ ಸೇರ್ತಾರೆ ಅಥವಾ ಬೇರೆ ಯಾವುದೋ ಉದ್ಯೋಗಕ್ಕೆ ಅವ್ರು ಸೇರ್ತಾರೆ. ನೀವೆಲ್ಲ ಇಲ್ಲಿ ಬಂದು ಕಾಲೇಜ್ ಕಲಿತಾ ಇದ್ರಿ ಅಂದ್ರೆ ನೀವು ತುಂಬಾ ಫಾರ್ಚುನೇಟ್, ತುಂಬಾ ಪುಣ್ಯವಂತರು. ನೀವು ನಿಮ್ಮ ತಂದೆ ತಾಯಿಗಳಿಗೆ ಏನಾಗಿರ್ಬೇಕು? ಋಣಿಯಾಗಿರ್ಬೇಕು. ಅವರು ತಮ್ಮ ಎಷ್ಟೇ ಕಷ್ಟ ಇದ್ರೂನು ನಿಮ್ಮನ್ನ ಓದಿಸಿ ನಿಮ್ಮನ್ನ ವಿದ್ಯಾವಂತನಾಗಿ ಮಾಡಿ ಈ ಸಮಾಜಕ್ಕೆ ನಿಮ್ಮನ್ನ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡಬೇಕು ಅನ್ನೋದಂತ ಉದ್ದೇಶ ಹೊಂದಿದ್ದಾರೆ. ಅವ್ರಿಗೆ ನೀವೆಲ್ಲ ಫಸ್ಟ್ ಏನಾಗಿರ್ಬೇಕು? ಋಣಿಯಾಗಿರ್ಬೇಕು, ಹೌದಿಲ್ಲ? ನಿಮ್ಕಿಂತ ಮೂರು ಪಟ್ಟು ಮಕ್ಕಳು ಶಾಲೆ ಬಿಟ್ಟು ಹೊರಗಡೆ ಇದ್ದಾರೆ. ಅವರನ್ನ ಶಾಲೆಗೆ ಸೇರ್ಸೋರು ಯಾರಿಲ್ಲ, ಅಥವಾ ಅವ್ರಿಗೆ ಬೇರೆ ಬೇರೆ ಕಾರಣ ಇದೆ. ಯಾಕೆ ಈ ಚೈಲ್ಡ್ ಲೇಬರ್ ಬಂತು ಮತ್ತೆ ಈ ಚೈಲ್ಡ್ ಲೇಬರ್ ಏನ್ ಕಾರಣ ಅನ್ನೋದಕ್ಕೆ ಹುಡುಕ್ತಾ ಹೋದ್ರೆ, ಫಸ್ಟ್ ಕಾರಣ ಏನು ಅಂತಂದ್ರೆ ಪಾವರ್ಟಿ. ನಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದೇಶ ಇನ್ನೂ ಪ್ರಗತಿ ಹೊಂದ್ತಾ ಇರುವಂತ ದೇಶ. ಮುಂದುವರಿದ ದೇಶವನ್ನ ಯಾವ ರೀತಿ ಅಳತೆ ಮಾಡ್ತಾರೆ ಅಥವಾ ಯಾವ ರೀತಿ ಮೆಜರ್ ಮಾಡ್ತಾರೆ ಅಂದ್ರೆ, ಅಲ್ಲಿ ಎಸ್ಟಾಬ್ಲಿಷ್ ಆಗಿರುವ ಇಂಡಸ್ಟ್ರಿನೋ ಅದನ್ನೇ ವಿಚಾರ ಮಾಡ್ತಾನೆ. ಆದ್ರೆ ಆ ತಾಯಿಯ ಏನೋ ಆ ಮಗುವಿನ ತಾಯಿಗೆ ಶಾಲೆ ಬಿಡಿಸೋದು ಇಷ್ಟ ಇರಲ್ಲ. ಮಗುವಿನ ಶಾಲೆ ಕಲಿಸಿ ಆ ಮಗುವನ್ನ ಏನು ಎಜುಕೇಶನ್ ಕೊಡಿಸುವಂತ ಇಚ್ಛೆ ಆ ತಾಯಿದಿರ್ತದೆ. ಹೇಗೋ ಮಾಡಿ ತಾಯಿ ಆ ಮಗುವನ್ನ ಎಜುಕೇಶನ್ ಕಂಪ್ಲೀಟ್ ಮಾಡಿಸ್ತಾಳೆ. ಆ ಏನು ಮಗು ಏನೋ ಬೇರೆ ದೇಶಕ್ಕೆ ಹೋಗಿ ಏನ್ ಮಾಡ್ತದೆ, ಟೈಲರಿಂಗ್ ಇದನ್ನೇ ಏನೋ ಟೈಲರಿಂಗ್ ಕೋರ್ಸ್ ಅನ್ನೇ ಡಿಪ್ಲೊಮಾ ಕೋರ್ಸ್ ಆಗಿ ಓದಿ ವಾಪಸ್ ಬರ್ತಾನೆ ಅವನು, ಇಂಡಿಯಾಗೆ ವಾಪಸ್ ಬರ್ತಾನೆ. ಪ್ಯಾರಿಸ್ ಅಲ್ಲಿ ಓದಿ ವಾಪಸ್ ಇಂಡಿಯಾಗೆ ಬಂದು ಅವನು ಯಾವ ರೀತಿಯ ಕೆಲಸ ಮಾಡ್ತಾನೆ ಅಂತಂದ್ರೆ, ಹುಡಿಕೊಂಡ್ ಜನ ಅವನ ಹತ್ರ ಬರ್ತಾರೆ. ಅವನು ಯಾವ ಸ್ಪೆಷಲ್ ಟೈಲರಿಂಗ್ ಅಲ್ಲಿ ಯಾವ ಸ್ಪೆಷಲೈಸ್ಡ್ ಸ್ಕಿಲ್ ಕಲ್ತಿರ್ತಾನೆ ಅಂದ್ರೆ, ಈ ಮನುಷ್ಯನ ಜೆನೆಟಿಕ್ ಪಾರ್ಟ್ಸ್ ಇದೆಯಲ್ಲ, ಈ ಜೆನೆಟಿಕ್ ಪಾರ್ಟ್ಸ್ ಬೇಸ್ ಮೇಲೆ ಅವನು ಬಟ್ಟೆ ಹೊಲಿಯೋದನ್ನ ಕಲ್ತಿರ್ತಾನೆ. ಅಂದ್ರೆ ಈಗ ಇವನು ಇನ್ನು 10 ವರ್ಷ ಆದ್ಮೇಲೆ ಇವನ ದೈಹಿಕ ಏನೋ ಇದು ಬೆಳವಣಿಗೆ ಹೇಗಿರ್ತದೆ, ಅದನ್ನ ಅವನು ಏನೋ ಸ್ಪೆಷಲ್ ಸ್ಕಿಲ್ ಅನ್ನ ಕಲ್ತು ಬಂದು ತನ್ನ ಉದ್ಯೋಗವನ್ನ ಪ್ರಾರಂಭಿಸ್ತಾನೆ. ಇವತ್ತಿಗೆ ಅವನು ಯಾರು ಗೊತ್ತಾ? ಅವನು ಕೋಟ್ಯಾಧಿಪತಿ ಅವನು.
ಗೊತ್ತಾಯ್ತಾನೆ? ನಾನು ಯಾವ ಎಕ್ಸಾಂಪಲ್ ಹೇಳಿದೆ, ಆ ತಂದೆ ಐದನೇತನೋ ಆರನೇ ತಾಗೋ ಅವನ್ನ ಸ್ಕೂಲ್ ಬಿಡಿಸಿದ್ರೆ ಇವತ್ತಿಗೆ ಅವನು ಆ ಬೆಳವಣಿಗೆ ಕಾಣ್ಲಿಕ್ಕೆ ಸಾಧ್ಯ ಇತ್ತಾ? ಸಾಧ್ಯ ಇತ್ತಾ? ಸಾಧ್ಯ ಇರಲಿಲ್ಲ. ತಾಯಿ ಅವನನ್ನ ಕಷ್ಟಪಟ್ಟು ಓದಿಸಿ, ಅದೇ ಟೈಲರಿಂಗ್ ಇದರಲ್ಲೇ ಡಿಪ್ಲೊಮಾ ಕೋರ್ಸ್ ಮಾಡಿಸಿ ಅವನನ್ನ ಇವತ್ತು ಒಳ್ಳೆಯ ಸ್ಥಿತಿಯಲ್ಲಿ ನೋಡ್ತಾ ಇದ್ದಾಳೆ. ಮತ್ತೆ ಅವನು ಈ ದೇಶಕ್ಕೆ ಒಂದು ಒಳ್ಳೆಯ ಆರ್ಥಿಕ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದಾನೆ.
ಕಾಯ್ದೆಯನ್ನ ನಾವು ಎಲ್ಲ ಕಡೆನೂ ಅನುಷ್ಠಾನ ಮಾಡ್ತಾ ಇದ್ದೀವಿ. ಈ ಕಾಯ್ದೆ ಬಗ್ಗೆ ನಾವು ಹೇಳ್ಬೇಕಾದ್ರೆ ವಿದ್ಯಾರ್ಥಿಗಳನ್ನ ಯಾಕೆ ಆಯ್ಕೆ ಮಾಡ್ಕೋತೀವಿ ಅಂತ ಈಗಾಗಲೇ ಮಾನ್ಯ ನ್ಯಾಯಾಧೀಶರು ಮತ್ತು ಅಧ್ಯಕ್ಷರು ಸಹ ತಮಗೆ ಹೇಳಿದ್ದಾರೆ. ತಾವು ಬರುವಂತದ್ದು ಸುಮಾರು ಹಳ್ಳಿಗಳಿಂದ ಬರ್ತೀವಿ. ಬಡತನ ಅನ್ನೋದು ಎಲ್ಲ ಕಡೆ ಹಳ್ಳಿಗಳಲ್ಲಿದೆ ಅಂತ ನಾವು ಹೇಳ್ತೀವಿ. ಆದರೆ ಆ ಬಡತನದಿಂದ ನಮ್ಮ ದೇಶ ಹಿನ್ನುಗ್ಗುವಂತ ಸಂದರ್ಭ. ಮಕ್ಕಳನ್ನ ನಾವ್ ಯಾಕೆ ಆರಿಸ್ಕೋತೀವಿ ಅಂತಂದ್ರೆ ಅಫೆನ್ಸ್ ಆಗುವಂತ ಒಂದು ಇದೇನಂತಾರಲ್ಲ ಮಂಗ್ಯಾನ್ ವಯಸ್ಸು ಅಂತ ಹೇಳಿ, ಆ ರೀತಿ ಇವತ್ತು ನಾವು ಎಲ್ಲರೂ ಇಲ್ಲಿ ಏನ್ ಕೂತಿದೀವಿ, ಒಂದಿನ ನಾವು ಅಲ್ಲಿ ಕೂತ್ಕೊಂಡಿದ್ವಿ, ಇವತ್ತು ಇಲ್ಲಿ ಬಂದಿದೀವಿ, ನಾಳೆ ನೀವು ಇಲ್ಲಿ ಬರ್ತೀರಾ. ಅದಕ್ಕೆ ಕಾಯ್ದೆಗಳು ಗೊತ್ತಿರ್ಬೇಕಂತಂದ್ರೆ ಸಂಪೂರ್ಣವಾಗಿ ಸಂವಿಧಾನನೇ ಓದ್ಬೇಕಂತೇನಿಲ್ಲ. ನಾವು ಜೀವಿಸ್ಬೇಕಾದ್ರೆ ಸಂಪೂರ್ಣ ಜ್ಞಾನ ಒಂದ್ಕಿಂತ ಸಾಮಾನ್ಯ ಕಾನೂನುಗಳನ್ನ ನಾವೆಲ್ಲರಿಗೂ ಗೊತ್ತಿರ್ಬೇಕಂತಂದದ್ದು. ಅದು ನಿಮ್ಗೆಲ್ಲರಿಗೂ ಹೆಲ್ಮೆಟ್ ಹಾಕೋಬೇಕಂತ ಗೊತ್ತಿರುತ್ತೆ, ಗಾಡಿ ಹೊಡಿಬೇಕಾದ್ರೆ ಹೆಲ್ಮೆಟ್ ಹಾಕೊಳ್ಳಲ್ಲ, ಹಾಕೊಳ್ಳಾರ್ದೆ ಅಫೆನ್ಸ್ ಅಂತ ಗೊತ್ತಿರುತ್ತೆ, ಆದ್ರೂ ಹಾಕೊಳ್ಳಾರ್ದೆ ಗಾಡಿ ಹೊಡಿತಾರೆ, ಯಾಕೆ ಹೇರ್ ಸ್ಟೈಲ್ ಕೆಡ್ತೈತಿ. ಆದ್ರೆ ಬಾಲಕಾರ್ಮಿಕ ಪದ್ಧತಿ ಮಕ್ಕಳು ದುಡಿಬಾರ್ದು ಅಂತ ಗೊತ್ತಿರುತ್ತೆ, ಆದ್ರೂ ಮಕ್ಕಳು ದುಡಿತಾ ಇರ್ತಾರೆ. ಅದನ್ನ ನೀವು ನೋಡಿದ್ರು ಸಹ ಇನ್ನೊಬ್ಬರಿಗೆ ಹೇಳ್ಬೇಕು, ಮೇಲಾಧಿಕಾರಿಗಳಿಗೆ ಹೇಳ್ಬೇಕು, ನಮ್ದು ಒಂದು ಸಮಾಜದಲ್ಲಿ ನಾವು ಒಂದು ಸ್ಥಾನವನ್ನ ಪಡ್ಕೋಬೇಕಾದ್ರೆ ಸಮಾಜ ಸೇವೆಯನ್ನ ನಾವು ಮಾಡ್ಬೇಕು ಅಂತ ಗೊತ್ತಿರುತ್ತೆ. ಅದನ್ನ ನೋಡಿದ್ರೆ ಏನ್ ಮಾಡ್ತಾರೆ, ಏ ಆ ಹೋಟೆಲ್ದಾಗ ಕೆಲಸ ಐತೆ ಹೋಗ್ಲಿ ಅಂತ ನೀವ ಹೇಳ್ತೀರಿ. ಸೊ ಅದಕ್ಕೆ ಸಾಮಾನ್ಯ ಜ್ಞಾನ ಯಾವ್ದನ್ನ ನಾವು ಕಾನೂನು ನಮ್ಮನ್ನ ನಾವು ಕಾನೂನನ್ನ ರಕ್ಷಣೆ ಮಾಡಿದ್ರೆ ಕಾನೂನು ನಮ್ಮನ್ನ ರಕ್ಷಣೆ ಮಾಡುತ್ತೆ. ಅದಕ್ಕೆ ಅಲ್ಲಿರುವಂತಹ ಕೆಲವೊಂದು ಸಾಮಾನ್ಯ ಜ್ಞಾನಗಳು ಏನಿದೆ ಅದನ್ನ ದಯವಿಟ್ಟು ತಾವೆಲ್ಲ ಮಕ್ಕಳು ತಿಳ್ಕೊಂಡ್ರೆ ಅದು ನಿಮ್ಮ ಜೀವನಕ್ಕೂ ಉಪಯೋಗ, ಸಮಾಜಕ್ಕೂ ಒಳ್ಳೇದು, ನಿಮ್ಮ ಮುಂದಿನ ಭವಿಷ್ಯಕ್ಕೂ ಕೂಡ ಒಳ್ಳೇದು ಅಂತ ನಾನು ಈ ಕಾರ್ಯಕ್ರಮದಲ್ಲಿ ಮುನ್ನುಡಿಯಾಗಿ ಹೇಳಕ್ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮದ ಬಗ್ಗೆ ಮುಖ್ಯವಾಗಿ ಬಾಲ್ಯಾವಸ್ಥೆ ಮತ್ತು ಕಿಶೋರಾವಸ್ಥೆ. ಬಾಲ್ಯಾವಸ್ಥೆ ಅಂತಂದ್ರೆ ಬಾಲಕಾರ್ಮಿಕ ಪದ್ಧತಿ ಅಂದ್ರೆ ಆ ಒಂದು ಶಬ್ದನೇ ಹೇಳುತ್ತೆ 14 ವರ್ಷದ ಒಳಗಿನ ಮಗು ಅಂತ. ಕಿಶೋರಾವಸ್ಥೆ ಅಥವಾ ಕಿಶೋರ ಕಾರ್ಮಿಕ, ಕಿಶೋರರು ಅಂತ ಹೇಳಿದ್ರೆ 14 ಮುಕ್ತಾಯ ಆಗಿರ್ಬೇಕು. 15ರಿಂದ 18 ವಯಸ್ಸಿನ ಮಗು ಕಿಶೋರ ಅಥವಾ ಕಿಶೋರ ಕಾರ್ಮಿಕ ಇರ್ಬೋದು, ಕಿಶೋರಾವಸ್ಥೆ ಇರ್ಬೋದು, ಆ ಒಂದು ವಯಸ್ಸು ಬರುತ್ತೆ. ಈ ವಯಸ್ಸಿನ ಮಕ್ಕಳು ಹೊರಗಡೆ ದುಡಿಬಾರ್ದು ಅಂತ ಕಾನೂನು ಹೇಳುತ್ತೆ. ಅದರಲ್ಲಿ 14 ವಯಸ್ಸಿನ ಒಳಗಿನ ಮಕ್ಕಳು ಸಂಪೂರ್ಣವಾಗಿ ಯಾವುದೇ ಕೆಲಸವನ್ನ ನಿರ್ವಹಿಸಬಾರದು. ಅದು RTE ಪ್ರಕಾರ ಆ ಮಗು ಕಡ್ಡಾಯವಾದ ಶಿಕ್ಷಣವನ್ನ ಪಡಿಬೇಕು. 14 ವರ್ಷದವರೆಗೆ ಆ ಮಗು ಶಾಲೆಯಲ್ಲಿ ಇರಬೇಕು. ಆ ನಂತರ 15ರಿಂದ 18 ವಯಸ್ಸಿನ ಮಕ್ಕಳು ತಮ್ಮ ಪ್ರೌಢ ಶಾಲೆಯನ್ನ ಹೊಂದಿರಬೇಕು. ಅಲ್ಲಿ ಯಾವುದೋ ಕೆಲವೊಂದು ಸಮಸ್ಯೆಗಳಿಂದ ಮಕ್ಕಳು 10th fail ಆಗುವಂತದ್ದು ಇರ್ಬೋದು, ಅಥವಾ ಬೇರೆ ಏನೋ ಒಂದು ಕಾರಣಗಳಿಂದ ಡ್ರಾಪ್ಔಟ್ ಆಗಿ ಬೇರೆ ಶಾಲೆ ಅಂದ್ರೆ ಕೆಲಸಗಳಲ್ಲಿ ತೊಡಗುವಂತದ್ದಿರ್ಬೋದು. ಅಂತಲ್ಲಿ ಕಿಶೋರ ಕಾರ್ಮಿಕ ಅಂತ ನಾವು ಆ ಮಕ್ಕಳಿಗೆ ಕರಿತೀವಿ. ಈ ಕಾಯ್ದೆಗಳಲ್ಲಿ ವ್ಯತ್ಯಾಸ ಇಷ್ಟೇ, 14 ವರ್ಷದ ಒಳಗಿನ ಮಕ್ಕಳನ್ನ ಯಾವುದೇ ಉದ್ಯೋಗದಲ್ಲಿ ಯಾವುದೇ ಮಾಲೀಕರು, ಯಾವುದೇ ಸಂಸ್ಥೆಯವರು ದುಡಿಸಿಕೊಂಡಲ್ಲಿ ಅಂತಹ ಮಾಲೀಕರ ವಿರುದ್ಧ ನಾವು ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನ ಇಲಾಖೆ ಅಧಿಕಾರಿಗಳು ಅದನ್ನ ಹೂಡಿರ್ತೀವಿ. ಆವಾಗ ಆ ಮಕ್ಕಳನ್ನ ನೇಮಿಸಿಕೊಂಡಿರುವಂತಹ ಮಾಲೀಕರಿಗೆ ಮೊದಲಿಗೆ 20,000ವರೆಗಿನ ಅವರಿಗೆ ದಂಡ ಏನಿರುತ್ತೆ ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಕಾರ್ಪಸ್ ಫಂಡ್ ಅಂತ ನಿಧಿ ಬರುತ್ತೆ, ಅಲ್ಲಿ ಆ ಅಕೌಂಟಿಗೆ ಅವರು 20,000ಗಳನ್ನ ಮಾಲೀಕ ಮೊದಲು ಅಲ್ಲಿ ತುಂಬಬೇಕಾಗುತ್ತೆ. ಆನಂತರ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿದಾಗ 20,000ರಿಂದ 50,000ವರೆಗಿನ ದಂಡವನ್ನ ಸಹ ಮಾನ್ಯ ನ್ಯಾಯಾಲಯ ವಿಧಿಸುವಂತದ್ದು. ಜೊತೆಗೆ 6 ತಿಂಗಳಿಂದ 2 ವರ್ಷದವರೆಗೆ ಕಾರಾಗೃಹ ಶಿಕ್ಷೆಯನ್ನ ಸಹ ಮಾನ್ಯ ನ್ಯಾಯಾಲಯ ವಿಧಿಸುವಂತದ್ದು. ಇದನ್ನ 14 ವರ್ಷದ ಒಳಗಿನ ಮಕ್ಕಳನ್ನ ದುಡಿಸಿಕೊಂಡಾಗ ಆಗುವಂತದ್ದು. ಅನಂತರ 15ರಿಂದ 18 ವಯಸ್ಸಿನ ಮಕ್ಕಳು ಅಂದ್ರೆ ಯಾವಾಗ ನಾವು ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ ಆದ್ರೂ ಕೆಲಸ ಕಲಿಸ್ಬೇಕ್ರಿ. ಪಾಲಕರು ಹೇಳುವಂತ ಉತ್ತರ, ಮಕ್ಕಳನ್ನ ನಾವು ಈಗಲೇ ಸ್ವಲ್ಪ ಕೆಲಸ ಕಲಿಸದೆ ಹೋದ್ರೆ ನಂತರ ಅವ್ರು ಕೆಲಸನೇ ಮಾಡೋದಿಲ್ಲ ರೀ ಅಂತ. 15ರಿಂದ 18 ವಯಸ್ಸಿನ ಮಕ್ಕಳು ಕೆಲಸ ಮಾಡಬಹುದು, ಆದ್ರೆ ಎಲ್ಲಿ? ಅಪಾಯಕಾರಿ ಅಲ್ಲದ ಉದ್ದಿಮೆಗಳಲ್ಲಿ. ಅದು ಬಟ್ಟೆ ಅಂಗಡಿ ಇರ್ಬೋದು, ಪಾತ್ರೆ ಅಂಗಡಿ ಇರ್ಬೋದು, ಸ್ಟೇಷನರಿ ಅಂಗಡಿ ಇರ್ಬೋದು, ಇಂಥ ಯಾವ್ದಾದ್ರು ಸಣ್ಣ ಪುಟ್ಟ ಅಂದ್ರೆ ಕಿರಾಣಿ ಅಂಗಡಿ ಇರ್ಬೋದು, ಇಂಥ ಕೆಲಸ ಮಾಡಬಹುದು. ಆದರೆ ಅದಕ್ಕೆ ಆದಂತಹ ಆ ಸಂಸ್ಥೆಯ ಮಾಲೀಕ ಅಥವಾ ಅಂಗಡಿ ಮಾಲೀಕನಿಗೆ ಕೆಲವೊಂದು ಗೌರ್ಮೆಂಟ್ ಅವ್ರಿಗೆ ರೂಲ್ಸ್ ಅನ್ನ ಕೊಟ್ಟಿದೆ. ಆ ರೂಲ್ಸ್ ಗಳನ್ನ ಫಾಲೋ ಮಾಡ್ಕೊಂಡು ಆ ಮಗುವನ್ನ ಕೆಲಸಕ್ಕೆ ನೇಮಿಸಿಕೊಳ್ಳುವಂತದ್ದು. ಅದೇ 15ರಿಂದ 18 ವಯಸ್ಸಿನ ಮಕ್ಕಳು ಅಪಾಯಕಾರಿ ಉದ್ದಿಮೆಗಳು ಅಂದ್ರೆ ಆಗಲೇ ಸರ್ ಹೇಳಿದಾಗೆ ಕಟ್ಟಡ ಇರ್ಬೋದು, ಟೈಲ್ಸ್ ಪಾಲಿಶಿಂಗ್ ಇರ್ಬೋದು, ಫ್ಯಾಕ್ಟರಿಗಳಿರ್ಬೋದು, ಗಣಿಗಳಿರ್ಬೋದು, ಇಟ್ಟಂಗಿ ಭಟ್ಟಿ ಇರ್ಬೋದು, ಗ್ಲಾಸ್ ಫ್ಯಾಕ್ಟರಿಗಳಿರ್ಬೋದು, ಅಶಿಲ್ ಫ್ಯಾಕ್ಟರಿಗಳಿರ್ಬೋದು, ಇಂತಹ ಒಂದು ಅಪಾಯಕಾರಿ ಉದ್ದಿಮೆಗಳಲ್ಲಿ ಮಕ್ಕಳನ್ನ 15ರಿಂದ 18 ವಯಸ್ಸಿನ ಮಕ್ಕಳನ್ನ ಕಡ್ಡಾಯವಾಗಿ ನಿಷೇಧಿಸಿದ್ದು ದುಡಿಯೋದನ್ನ. ಅದರಲ್ಲಿ ಅಪಾಯಕಾರಿ ಅಲ್ಲದ ಉದ್ದಿಮೆಗಳಲ್ಲಿ ದುಡಿಬಹುದು, ಆದರೆ ಅದಕ್ಕೆ ಮಗು ಅದು ಕೇವಲ 4 ಗಂಟೆಯಿಂದ 5 ಗಂಟೆವರೆಗೂ ಮಾತ್ರ ಕೆಲಸ ನಿಮ್ ಕೊಡ್ಬೇಕು ಆ ಮಗುಗೆ. ಅದರಲ್ಲಿ 2 ಗಂಟೆಗೆ ಒಂದ್ಸಲ ಮಗುಗೆ ರೆಸ್ಟ್ ಕೊಡ್ಬೇಕು. ಉತ್ತಮವಾದಂತಹ ಗಾಳಿ, ನೀರು, ಬೆಳಕು ಆ ರೀತಿ ಇರುವಂತಹ ಒಂದು ಕೆಲಸದ ಸ್ಥಳದಲ್ಲಿ ಕೆಲಸವನ್ನ ನೀಡಬೇಕು. ಮತ್ತೆ ದೊಡ್ಡವರಿಗೆ ಕೊಡುವಂತ ಒಂದು ಅಂದ್ರೆ ಏನು ನಾವು ಮಿನಿಮಮ್ ವೇಜಸ್ ಅಂತ ಹೇಳ್ತೀವಿ, ಆ ಒಂದು ವೇಜಸ್ ಏನಿದೆ ದೊಡ್ಡವರಿಗೆ ಎಷ್ಟು ಕೊಡ್ತೀವಿ ಅದನ್ನು ಆ ಮಗುಗೆ ಕೊಡ್ಬೇಕು. ಆಗಲೇ ಅಧ್ಯಕ್ಷರು ಹೇಳಿದ್ರು ಮಕ್ಕಳು
ನಮಗೆ ಏನು ಒಂದು ಬೆನಿಫಿಟ್ ಆಗುತ್ತೆ ಅನ್ನೋದು ಸರಿಸುಮಾರಾಗಿ ನಿಮ್ಮೆಲ್ಲರಿಗೂ ಕಲ್ಪನೆಗೆ ಬಂದಿರಬಹುದು. ಇವತ್ತಿನ ದಿನಮಾನದಲ್ಲಿ ನೀವು ಕೇರ್ಫುಲ್ ಆಗಿ ನೋಡಿದ್ರೆ ಎಷ್ಟೋ ಸಂದರ್ಭಗಳು, ಎಷ್ಟೋ ಸನ್ನಿವೇಶಗಳು ಈ ರೀತಿ ಬರ್ತಾವಂತಂದ್ರೆ, ನಾವು ಒಂದು ತಪ್ಪು ಆಗೋದನ್ನ ಕಣ್ಣಾರೆ ನೋಡ್ತೀವಿ, ಆದ್ರೆ ನಮಗೆ ಅದು ಸಂಬಂಧ ಇಲ್ಲ ಅಂತ ನಾವು ಮುಂದೆ ಹೋಗ್ತಾ ಇರ್ತೀವಿ. ಈ ತರ ಒಂದು ಮೆಂಟಾಲಿಟಿಯಲ್ಲಿ ಇರುವಂತ ಒಂದು ಸಮಾಜ ಬೆಳೆದು ಬರ್ತಾ ಇದೆ. ಈ ರೀತಿ ಕಾನೂನು ಅರಿವು ಕಾರ್ಯಕ್ರಮ ಇರೋದ್ರಿಂದ ನೀವೆಲ್ಲ ವಿದ್ಯಾರ್ಥಿಗಳು ಏನ್ ಟೆಕ್ನಿಕಲ್ ಎಜುಕೇಶನ್ ಅಲ್ಲಿ ಓದ್ತಾ ಇದ್ದೀರೋ, ಒಂದು ತಪ್ಪು ಕಲ್ಪನೆ ನಮಗೆ ಏನಂತಂದ್ರೆ ಕಾನೂನು ಅಂದ್ರೆ ಲಾಯರ್ಸ್ ರಿಸ್ಟ್ರಿಕ್ಟೆಡ್, ಕೋರ್ಟ್, ಜಡ್ಜ್ ಇಷ್ಟಿಗೆ ರಿಸ್ಟ್ರಿಕ್ಟೆಡ್ ಅಂತ ಅಲ್ಲ. ಪ್ರತಿಯೊಬ್ಬರು ನಾವು ಇಲ್ಲಿ ದೇಶದ ಏನೇನ್ ಜನ ಇದ್ದೀರೋ ಪ್ರತಿಯೊಬ್ಬರಿಗೂ ಕಾನೂನಿನ ಒಂದು ಮಿನಿಮಮ್ ಅರಿವು ಇರ್ಲಿಕ್ಕೆ ಬೇಕು. ಈ ಒಂದು ಅರಿವು, ಕಾನೂನಿಗೆ ನಾವು ಯಾವ ರೀತಿ ಸ್ಪಂದಿಸಬೇಕು, ನಮ್ಮ ಜವಾಬ್ದಾರಿಗಳು ಏನು, ಮಿನಿಮಮ್ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನು, ಈ ಎಲ್ಲ ಒಂದು ವಿಷಯಗಳ ಮಿನಿಮಮ್ ಮಾಹಿತಿಯನ್ನ ನಾವು ಇಟ್ಟುಕೊಳ್ಳಿಕ್ಕೆ ಬೇಕು. ಈಗ ಮೇಡಮ್ ಅವರು ಹೇಳ್ತಾ ಇದ್ರು, ಜ್ಯೋತಿ ಮೇಡಮ್ ಅವರು ಹೇಳ್ತಾ ಇದ್ರು, ಏನೇನು ಇರುತ್ತೆ ಕಿಶೋರಾವಸ್ಥೆ ಏನೋ ಹಾಗೂ ಬಾಲ್ಯಾವಸ್ಥೆ, ಏನ್ ನಾವು ಅಲೌಡ್ ಇದಾವೆ, ಏನ್ ಅಲೌಡ್ ಇಲ್ಲ, ಈ ಎಲ್ಲ ಒಂದು ಮಾಹಿತಿಗಳನ್ನ ಇಟ್ಟುಕೊಂಡು ನೀವು ಜಾಗರೂಕರಾಗಿ ಸಮಾಜದಲ್ಲಿ ಒಂದು ಗಮನ ಇಟ್ಟಿದ್ದೆ ಆದ್ರೆ ಎಷ್ಟೋ ಬಾಲಾಪರಾಧಿಗಳು ಅಥವಾ ಏನೇನು ತಪ್ಪುಗಳು ಆಗ್ತಿರ್ತವೆ ಅಥವಾ ಬಾಲ ಕಾರ್ಮಿಕರಿಗೆ ಏನಾದ್ರೂ ಒಂದು ಶೋಷಣೆಗಳು ಒಳಗಾಗ್ತಿರ್ತಾರೋ ಆ ಎಲ್ಲ ಶೋಷಣೆಗಳನ್ನ ನೀವು ತಡೆಗಟ್ಟುವಂತ ಒಂದು ಪ್ರಥಮ ಕಾರ್ಯವನ್ನ ಮಾಡಬಹುದು. ಅದರ ಜೊತೆಗೆ ಇವತ್ತಿನ ದಿನಮಾನದಲ್ಲಿ ಅತ್ಯಂತ ಬರ್ನಿಂಗ್ ಇಶ್ಯೂ ಏನಾದ್ರೂ ಇದ್ರೆ ಏನಪ್ಪಾ ಅಂತಂದ್ರೆ ಅನ್ಎಂಪ್ಲಾಯ್ಮೆಂಟ್. ಅನ್ಎಂಪ್ಲಾಯ್ಮೆಂಟ್ ಇದು ಎಷ್ಟು ಇಂಪಾರ್ಟೆಂಟ್. ಈಗ ಎಲ್ಲ ವೇದಿಕೆ ಮೇಲೆ ಇದ್ದವರು ಎಲ್ಲರೂ ಪಾಯಿಂಟ್ಗಳನ್ನ ಕ್ಲಿಯರ್ ಆಗಿ ಹೇಳಿದ್ರು, ಯಾಕೆ ಈ ಒಂದು ಬಾಲ ಕಾರ್ಮಿಕ ಒಂದು ಪದ್ಧತಿ ನಮ್ಮ ರೂಢಿಯಲ್ಲಿ ಬರ್ತಾ ಇದೆ, ಇದಕ್ಕೆ ಬೇಸಿಕ್ ರೀಸನ್ ಬಡತನ ಅನ್ನೋದನ್ನ ಅತ್ಯಂತ ಒತ್ತು ಕೊಟ್ಟು ಹೇಳಿದ್ರು. ಓಕೆ, ಸೊ ಈ ಬಡತನವನ್ನ ನಿಭಾಯಿಸಲಿಕ್ಕೆ ಆ ಕಷ್ಟವನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳೋದು, ನೀವು 18 ವರ್ಷವರೆಗೂ ನೀವು ಒಂದು ಕಾನ್ಸಂಟ್ರೇಷನ್ ಮಾಡಬೇಕು. ಅದೇನಂತಂದ್ರೆ ನಿಮ್ಮ ಸ್ಕಿಲ್, ನಿಮ್ಮ ನಾಲೆಜ್ ಅನ್ನ ಬಿಲ್ಡ್ ಮಾಡಬೇಕು. ಇವತ್ತಿನ ದಿನಮಾನದಲ್ಲಿ ಭಾರತ ಅತ್ಯಂತ ಹೆಚ್ಚು ಜನಸಂಖ್ಯೆ ಇರುವಂತ ರಾಷ್ಟ್ರ, ದೇಶ ಆಗಿದ್ರು ಕೂಡ ಒಂದು ಪ್ರಾಬ್ಲಮ್ ನಮ್ಮಲ್ಲಿ ಬರ್ತಾ ಇದೆ, ಏನಂತಂದ್ರೆ ಸ್ಕಿಲ್ಡ್ ಎಜುಕೇಶನ್ ಇದು ಅತ್ಯಂತ ಮಿಸ್ಸಿಂಗ್ ಪೋರ್ಷನ್ ಆಗ್ತಾ ಇದೆ. ನೋ ಡೌಟ್ ನಾವು diploma college, engineering college skill ಅನ್ನ ಇಂಪ್ಲಿಮೆಂಟ್ ಮಾಡ್ತಾ ಇರ್ತೀವಿ, ಆದ್ರೆ ಆ ಒಂದು ಮನೋಭಾವ, ನಿಮ್ಗೆ ಏನಾದ್ರೂ ಒಂದು ವಸ್ತು ಸಿಗ್ತಾ ಇದೆ ಅಂತಂದ್ರೆ ಅದರ ಇಂಪಾರ್ಟೆನ್ಸ್ ಗೊತ್ತಿರಬೇಕು. ಓಕೆ, ಸ್ಕಿಲ್ ಡೆವಲಪ್ಮೆಂಟ್ ಇದೇನಿದೆ ಇದ್ರ ಕಡೆ ಗಮನ ಹರಿಸಬೇಕು. ವೇದಿಕೆ ಮೇಲೆ ಇದ್ದಂತ ಎಲ್ಲರೂ ಒಂದು ಹೇಳ್ತಾ ಇದ್ರು ಏನು, SSLC drop outs, ಯಾರು SSLC ಅಲ್ಲಿ ಫೇಲ್ ಆಗ್ತಾರೋ ಅವ್ರು ಏನ್ ಮಾಡ್ತಾರೆ, ಇಲ್ಲಪ್ಪ ನಾನು ಎಜುಕೇಶನ್ ಗೆ ಫಿಟ್ ಇಲ್ಲ, ನನ್ ಕೈಲಿ ಓದಕ್ ಆಗಲ್ಲ, ನಾನೇನಾದ್ರೂ ಮಾಡ್ಬೇಕು ಅಂತ ಅಂತ ಇಂಥ ಕೆಲಸಕ್ಕೆ ಹೋಗೋಕ್ಕಿಂತ ಸ್ಕಿಲ್ ಅನ್ನೋ ಒಂದು ಕೆಲವೊಂದು ಕೋರ್ಸ್ ಗಳನ್ನ ಬಿಲ್ಡ್ ಅಪ್ ಮಾಡ್ಕೊಂಡಿದೀವಿ ನಾವು. ನಮ್ಮ ಕಾಲೇಜಲ್ಲಿ ಕೂಡ ನಾವು ಮಾಡ್ಕೊಂಡಿದೀವಿ. ಓಕೆ, ಅದು ಒಂದು ಮೋಟರ್ ವೈಂಡಿಂಗ್ ಆಗಿರ್ಬೋದು. ಓಕೆ, ಸಣ್ಣ ಪುಟ್ಟ ಕೆಲವೊಂದು ಸ್ಕಿಲ್ ಪ್ರೋಗ್ರಾಮ್ಸ್ ನಮ್ಮಲ್ಲಿ ಇದಾವೆ, ಮೋಟರ್ ವೈಂಡಿಂಗು, ಮೆಕ್ಯಾನಿಕ್ ರಿಪೇರು. ಆ ಕೋರ್ಸ್ ಗಳನ್ನ ಕಲ್ಕೊಂಡು ತಾವೇ ಅತ್ಯಂತ ನಿಪುಣರಾಗಿ ತಮ್ಮ ಕೋರ್ಸ್ಗಳನ್ನ ಎಕ್ಸಿಕ್ಯೂಟ್ ಮಾಡಿದ್ರೆ ತಾವೇ ವೃತ್ತಿಪರರಾಗಿ ಕೆಲಸ ಮಾಡಬಹುದು. ವಿದ್ಯಾರ್ಥಿಗಳ ಕಾನ್ಸಂಟ್ರೇಷನ್ ಅಲ್ಲಿ ಇಮಿಡಿಯೇಟ್ ಒಂದು ಟೆಂಪರವರಿ ರೊಕ್ಕ ಗಳಿಸೋ ಕಡೆ ಹೋಗಲಾರ್ದೆ ಸ್ಕಿಲ್ ಅನ್ನೋದನ್ನ ಕಲಿಬೇಕು. ಸರ್ ಹೇಳಿದ್ರಲ್ಲ, ಒಂದು ವಿದ್ಯಾರ್ಥಿ ಟೈಲರಿಂಗ್ ಮನೆಯಿಂದ ಬಂದಂತ ವಿದ್ಯಾರ್ಥಿ ಪ್ಯಾರಿಸ್ ಹೋಗಿ ವಿದೇಶದಿಂದ ಹೊಳ್ಳೆ ಬಂದು ಕೋಟ್ಯಾಂತರದ ಇದು ಒಂದು ಟರ್ನ್ ಓವರ್ ಇರುವಂತ ಉದ್ಯಮವನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತ. ನಿಮ್ಮ ವಿಷನ್ ಅನ್ನೋದು ತುಂಬಾ ದೊಡ್ಡದಿರ್ಬೇಕು ವಿದ್ಯಾರ್ಥಿಗಳು. ಓಕೆ, ಆದ್ರೆ ಅದ್ರ ಜೊತೆ ಜೊತೆಗೆ ಇನ್ನೊಂದು ಜವಾಬ್ದಾರಿ ನಿಮ್ಮಲ್ಲಿ ಏನಿರ್ಬೇಕಂದ್ರೆ, ನಿಮ್ಮ ವಿಷನ್ ಕೇವಲ ನಿಮ್ಮಷ್ಟಕ್ಕೆ ಮಾತ್ರ ಸೀಮಿತ ಇರಬಾರ್ದು. ಸಮಾಜದಲ್ಲಿ ನಿಮ್ಮ ಜವಾಬ್ದಾರಿ ಏನು ಅದರ ಅರಿವು ಕೂಡ ನಿಮಗೆ ಇರಬೇಕು. ನಾನಷ್ಟೇ ಬೆಳಿಲಾರ್ದೆ ಸಮಾಜವನ್ನು ಬೆಳೆಸಬೇಕು. ಏನ್ ಸರ್ ಹೇಳ್ತಾ ಇದ್ರು, ನ್ಯಾಯಾಂಗ ಮತ್ತು ಕಾರ್ಯಾಂಗ ಇದರಲ್ಲಿ ನೀವೇನ್ ಕಾಂಟ್ರಿಬ್ಯೂಷನ್ ಕೊಡಬಹುದು ಅದನ್ನು ಕೂಡ ನೀವು ತಿಳ್ಕೋಬೇಕಾಗುತ್ತೆ. ತಿಳ್ಕೊಂಡು ಅತ್ಯಂತ ಜವಾಬ್ದಾರ ಪ್ರಜೆಯಾಗಿ ಈ ಒಂದು ವ್ಯವಸ್ಥೆಯನ್ನ ಬಿಲ್ಡಪ್ ಮಾಡೋಕೆ ನಮ್ಮ ಕಾಣಿಕೆಯನ್ನ ಕೊಡಬೇಕು ಅಂತ ಹೇಳ್ತಾ.
ಅಂದ್ರೆ ಕಡು ಬಡತನ ಮನೆಯಲ್ಲಿರ್ಬೋದು ನೀವು. ಯಾಕಂದ್ರೆ ನಾವು ಭಾರತದ ವಿಶೇಷವಾಗಿ ನಾವು ಅಗ್ರಿಕಲ್ಚರ್ ರೂರಲ್ ಬ್ಯಾಕ್ಗ್ರೌಂಡ್ ನಾವೆಲ್ಲರೂ ಕೃಷಿಯಿಂದ ಕೃಷಿ ಹಿನ್ನುಳಿದಂತ ನಾವು ಜನಾಂಗ ನಮ್ದು. ಈ ಹೆಂಗ್ ಆಗ್ತೈತೆ ಅಂದ್ರೆ, ಈಗ ಕಸಕ್ಕೆ ಹೋಗ್ಬೇಕಾದ್ರೆ ಇವತ್ತು ಸುಟಿ ಐತಿ, ರವಿವಾರ ಒಂದ್ ದಿವ್ಸ ಕಸ ತೆಗಿ ನಡಿ ಅಂತ ಹೇಳ್ತಾರ ಅವ್ರು. ರವಿವಾರ ಒಂದ್ ದಿವ್ಸ ಆಗ್ತೈತಿ, ಇನ್ನೊಂದು ಒಂದ್ ಅರ್ಧ ಸಾಲ ಉಳಿತೈತಿ, ಸೋಮವಾರದಿಂದ ಅರ್ಧ ಸಾಲ ತೆಗೆದ ಸಾಲಿಗೆ ಹೋಗು ಅಂತ ಹೇಳ್ತಾರ. ಕಸ ತೆಗ್ಯಾರ ಮುಂದೆ ಏನ್ ಬರ್ತೈತಿ, ಒಂದ್ ಎರಡು ಮೂರು ನೀರು ಹಸು ಆಮೇಲೆ ಸಾಲಿಗೆ ಹೋಗು ಅಂತ ಹೇಳ್ತಾರ. ಅದೇನಾಗೈತೆ ಅಂದ್ರೆ ನಾವು ನಮ್ಮ ನಮ್ಮ ಅನುಕೂಲಕ್ಕಾಗಿ ನಾವು ನಿಮ್ಮನ್ನ ಬಾಲ ಕಾರ್ಮಿಕರನ್ನ ನಾವು ಉಪಯೋಗ ಮಾಡ್ತೇವೆ. ಮನೆಯವ್ರಿಗೆ ಏನನ್ಸೈತಿ, ಇದರಿಂದ ನನಗೆ ರೊಕ್ಕ ಬಾಳ ಉಳಿಯಾಗೈತೆ ಅಂತ ಹೇಳಿ ಅದ್ ಹಂಗ ಒಂದು ಪದ್ಧತಿ ಆಗಿ ಬಿಟ್ಬಿಡ್ತೈತಿ. ಇದು ನಾವು ಒಕ್ಕಲ್ತನ ಹಿನ್ನೆಲೆ ಉಳಿದವ್ರು. ಫ್ಯಾಕ್ಟ್ರಿದವ್ರು ಏನ್ ಮಾಡ್ತಾರು, ದೊಡ್ಡವ್ರಿಗೆ ಪಗಾರ ಕೊಡ್ಬೇಕಾದ್ರೆ ಎಷ್ಟು ಕೊಡ್ಬೇಕ್ರಿ? 300 ರೂಪಾಯಿ, 400 ರೂಪಾಯಿ ಕೊಡ್ಬೇಕು. ಸಣ್ಣ ಹುಡುಗರ್ಗಾದ್ರೆ ಎಷ್ಟ? ಒಂದ್ 50-100 ರೂಪಾಯಿ ಕೊಡ್ಬೇಕು. ಈ ರೀತಿ ತಮ್ಮ ತಮ್ಮ ಲಾಭಕ್ಕೋಸ್ಕರ ಅನೇಕ ಕಾರ್ಖಾನೆಗಳಾಗಲಿ, ಅನೇಕ ಹೋಟೆಲ್ಸ್ ಆಗಲಿ, ನೀವು ನೋಡಿ, ನೀವು ದೊಡ್ಡ ದೊಡ್ಡ ಹೋಟೆಲ್ ಆಗಲಿ, ದೊಡ್ಡ ದೊಡ್ಡ ಕಾರ್ಖಾನೆಗಳಾಗಲಿ, ತಮ್ಮ ವ್ಯವಸಾಯದಲ್ಲಿ ಲಾಭಕ್ಕೋಸ್ಕರ ಕೆಲ ಬಾಲ ಕಾರ್ಮಿಕರನ್ನ ಅವ್ರು ಯೂಸ್ ಮಾಡ್ತಾ ಇದ್ದಾರೆ. ಆದ್ರೆ ಆ ರೀತಿ ಮಾಡೋದ್ರಿಂದ ಮುಂದೆ ಬರ್ತಕ್ಕಂಥ ಜನಾಂಗ, ನಾವೆಲ್ಲರೂ ಈಗ ಕಲಿಯೋ ಮಂದಿ 100ದಾಗ ಒಂದು 60, 50, 60 ಮಂದಿ ಬರೀ ಶಿಕ್ಷಣ ಆಗ್ಲಿಲ್ಲ ಅಂದ್ರೆ, ಇವತ್ತು ನಾವು ಒಂದು ಅತ್ಯಂತ ಹೆಮ್ಮೆಯಿಂದ ಹೇಳ್ತೀನಿ, ಈ ಜಗತ್ತಿನಲ್ಲಿ ಅತ್ಯಂತ ಯುವ ರಾಷ್ಟ್ರ ಮತ್ತು ಅತ್ಯಂತ ಶಿಕ್ಷಿತ ರಾಷ್ಟ್ರ ಯಾವ್ದಾದ ಇದ್ರೆ, ಹೈಯೆಸ್ಟ್ ಯಂಗ್ ಏಜ್ ಹುಡುಗರ ಮತ್ತು ಹೈಯೆಸ್ಟ್ ಯಂಗ್ ಜನಾಂಗ ಯಾವ್ದಾದೈತೆ ಅಂದ್ರೆ ನಮ್ಮ ಭಾರತ ಜನಾಂಗ. ಅತ್ಯಂತ we are young population, we are young country. ಯಾಕಂದ್ರೆ ನಮ್ಮ ಈಗೇನ್ ಪಾಪ್ಯುಲೇಷನ್ ಐತಿ, ಈ ಪಾಪ್ಯುಲೇಷನ್ ಸರಾಸರಿ ನೀವು ತಗೋಕ್ ಹೋದ್ರೆ ನಮ್ದು ಜನ ಇವತ್ತೇನಿದೆ ಅಂದ್ರೆ 28ರಿಂದ 42ರೊಳಗಿನ ಜನಾಂಗ ಜನರು ಇವತ್ತು ಹೆಚ್ಚಿದಾರೆ. ಯಾಕೆ? We are young countries. ನಮ್ದೊಂದು ಜವಾಬ್ದಾರಿ. ಈ ಎಲ್ಲರೂ ನಾವು ಈಗ ಮುಂದೆ ಈಗ ಸರ್ ಹೇಳ್ರಿ, 2000 ನಂತರದವ್ರು ಇಲ್ಲಿ ಬಂದಿರಿ ನೀವೆಲ್ಲರೂ. ಇನ್ ಮುಂದೆ ಈಗ ಅವ್ರು ಕಲ್ತವ್ರು ಇವರೆಲ್ಲ ಹೋದ್ರು, ಈಗ ಹಿಂದಿನವ್ರು ಸಾಲಿ ಕಲಿಲ್ಲ ಅಂದ್ರೆ ಹೆಂಗ? ಯಾಕಂದ್ರೆ ಮುಂದೆ ಒಂದ್ ದಿನ ಏನೈತಿ, ಎಲ್ಲ ಹೆಬ್ಬಟ್ಟದವ್ರು ಬರ್ತಾರೆ. ಸಾಲಿ ಕಲಿಲ್ಲ ನೆಕ್ಸ್ಟ್ ಹೆಬ್ಬಟ್ಟರ್ಲೆ ಏನ್ ಮತ್ತೆ ಬೇರೆ ಐತು? ಅದಕ್ಕ ಈ ಒಂದು ಸಂದರ್ಭದಲ್ಲಿ ನೀವು ಇವತ್ತು ಸಮಾಜಕ್ಕೆ ನೀವು ನಿಮ್ಮದೇ ಆದ ಒಂದು ಕೊಡುಗೆ ಬಹಳ ಐತಿ. ನೀವು ಇವತ್ತು ಸಾಮಾಜಿಕವಾಗಿ ನೀವು ಹೊರಗೆ ಹೋಗ್ತಾ ಇದ್ದೀರಿ. ಈ ಒಂದು ಬಾಲ ಕಾರ್ಮಿಕ ಪದ್ಧತಿ ಏನೈತಿ, ಮೊದಲಿಂದ ಸರ್ ಹೇಳಿದ್ರು ಜೀತ ಪದ್ಧತಿ, ಅದಕ್ಕಿಂತ ಮೊದಲಿತ್ತು ಸರ್. ಈಗ ಸದ್ಯ ಬಾಳ ಮಾಡಿ ಇಲಾಖೆಯವ್ರು ಹೇಳ್ತಾರೆ, ಮೊದಲು ಕಾಲಿಗೆ ಇದನ್ನ ಕಟ್ತಿರ್ ಗೊತ್ತೇನ್ರಿ?
ಬೇಡಿ ಹಾಕಿ ಈ ನಿಮ್ಮನ್ನ ಕೆಲ್ಸಕ್ಕೆ ಇಟ್ಕೋತಾರೆ. ಇಲ್ಲಪ್ಪ ಅಂದ್ರೆ ಒಂದ್ ವರ್ಷಕ್ಕೆ ಬಾಂಡ್ ಬರ್ದು ಕೊಡೋದು. ಈ ಹುಡುಗ ಎಲ್ಲಿ ಹೋಗೋದಿಲ್ಲ, ಅವ್ನು ಹೊರಗಿನ ಜಗತ್ತ ನೋಡ್ತಿದ್ದಿಲ್ಲ. ಬಹುಶಃ ಕಾರ್ಮಿಕ ಇಲಾಖೆದವ್ರಿಗೆ ಹೆಚ್ಚು ಸಂಪರ್ಕದಾಗೈತಿ. ಈ ಬೇಡಿ ಹಾಕೋದು ಬಾಳ ಬಳಿಗೆ ಒಂದು ವರ್ಷದೊಳಗ ಒಂದ್ ಆಗೈತಿ, ಇಲ್ಲಾಂದ್ರ ಆಲ್ಮೋಸ್ಟ್ ಎಲ್ಲ ಕಮ್ಮಿ ಆಗೈತಿ. ಆದ್ರೆ ಈ ಹೆಂಗಂದ್ರೆ ವ್ಯವಹಾರ ಈಗ ಬಾಂಡ್ ಬರ್ದು ಕೊಡ್ತಾರೆ, ಒಂದ್ ವರ್ಷ ತನಕ ನಾವು ಎಲ್ಲೂ. ಈ ರೀತಿ ಅನೇಕವಾದ ಘಟನೆಗಳು ಇವತ್ತು ನಮ್ಮ ಸಮಾಜದಲ್ಲಿ ನಾವು ದಿನನಿತ್ಯ ಕೇಳಿ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ಬಾಲಕಾರ್ಮಿಕ ಪದ್ಧತಿ ಏನೈತಿ, ಇವತ್ತು ಸರ್ಕಾರ ತನ್ನದೇ ಆದ ಧೋರಣೆಗಳೊಂದಿಗೆ ಹಗಲಿರುಳು ಶ್ರಮಿಸ್ತಾ ಇದೆ. ಇವತ್ತು ಕಾರ್ಮಿಕ ಇಲಾಖೆಯವರು ನಿಮ್ಮನ್ನ ಯಾಕೆ ಸೆಲೆಕ್ಟ್ ಮಾಡ್ಯಾರಪ್ಪ ಅಂದ್ರೆ, ನೀವು ದಿನನಿತ್ಯ ಜೀವನದಲ್ಲಿ, ನೀವು ನಿಮ್ಮ ಮನೆಯಲ್ಲಿ ಆಗಲಿ, ನೀವು ಅದು ನಾವು ಪ್ರತಿಯೊಂದು ನೀವು.